ನಾನು ಈ ಫಿಲಮ್ ಚೆನ್ನಾಗಿ ಓಡಲಿ, ಒಳ್ಳೆ ಯಶಸ್ಸನ್ನು ಕಾಣಲಿ ಅಂತ ನಾನು ಆಶಿಸ್ತೀನಿ. ಕುಲದಲ್ಲಿ ಕೀಳ್ಯಾವುದೋ ಇದೇನಪ್ಪ ಅಂತಂದ್ರೆ, ನಮ್ಮ ಮಿಲಿಟ್ರಿನಲ್ಲಿ, ಆರ್ಮಿನಲ್ಲಿ, ಯಾವುದೇ ಡಿಫೆನ್ಸಲ್ಲಿ ಯಾವ ಕುಲ, ಯಾವ ಜಾತಿ, ಇವ್ರು ಯಾವ ಇದು ಏನು ನೋಡಲ್ಲ ಸರ್. ಎಲ್ಲ ಒಂದೇ ಜನ ಅಂತ ನೋಡ್ತೀವಿ. ಅವರು ಆರ್ಮಿ ಅಷ್ಟೇ, ಸೈನಿಕ. ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತೀವಿ, ಒಂದೇ ಇದರಲ್ಲಿ ಮಲಗಿರ್ತೀವಿ, ಒಂದೇ ಜಾಗದಲ್ಲಿ ಇರ್ತೀವಿ. ಹಾಗಾಗಿ ಇಲ್ಲಿ ನಮ್ಮ ಆರ್ಮಿಯಿಂದ ಹೊರಗಡೆ ಮಾತ್ರ ಈ ಕುಲ ಜಾತಿ ಎಲ್ಲ ಇರೋದು. ನಮ್ಮ ಇದ್ರಲ್ಲಿ ಮಿಲಿಟ್ರಿಲಿ ಯಾವುದೇ ಕುಲನೂ ಇಲ್ಲ, ಯಾವುದೇ ಜಾತಿನೂ ಇಲ್ಲ, ಎಲ್ಲರೂ ಒಂದೇ sir. Thank you.
So nice, ಅದ್ಭುತ. ಮಂಜು ಸರ್.
ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ. ಏನಪ್ಪ ಇವ್ರು ಇಲ್ಲಿದ್ದಾರೆ, ಅಲ್ಲೇ ಯಾರಿದ್ದಾರೆ ತಿಳ್ಕೊಬೇಡಿ. ನನ್ನ ಸಹಧರ್ಮಿಣಿ ಗಂಗಮ್ಮ ಅಂತ. She is in C R P F ನಾವು. She had come on holiday. ನಾವು ಒಂದು ವರ್ಷ ಆಗಿತ್ತು ನೋಡಿ ಬಂದಿದ್ರು. ಬಂದು ಒಂದು ಹತ್ತು ದಿನ ಜೊತೆಲಿದ್ವಿ ಅಷ್ಟೇ. ಕರೆ ಬಂತು, ಹೋದ್ರು. ಮೂರು ದಿನ ಆಯ್ತು, ಇನ್ನು ಮನೆಗೆ ಬಂದಿಲ್ಲ. ಅವ್ರು ಅಲ್ಲೇ ಇದ್ದಾರೆ, ಈಗ ಡ್ಯೂಟಿ ಮಾಡ್ತಾ ಇದ್ದಾರೆ. ಸೊ ಮತ್ತೆ ಯಾರೋ ಹೇಳ್ತಿದ್ರು, ಏನು ಇಲ್ದರೋರು ಹೋಗ್ತಾರೆ ಆರ್ಮಿಗೆ, ಬಿ ಬಿ ಎಸ್ ಎಫ್ಗೆ ಅಂತ. ಸಾವಿರದ ಒಂಬೈನೂರ ಐವತ್ತಲ್ಲಿ ನನ್ನ ತಾತನ ಬೆಂಗಳೂರು ಒಂದು ಎಕರೆ ಜಾಗ ಇತ್ತು. ನಾನು ನನ್ನ ತಮ್ಮ ಇಬ್ಬರು. ಸೊ ಏನು ಇಲ್ಲದೆ ಹೋಗೋದಿಲ್ಲ, ದೇಶ ಪ್ರೇಮ ಇದ್ರೆ ಮಾತ್ರ ಹೋಗೋಕ್ಕಾಗೋದು. ನೀವು ಯಾರು ಭಯ ಬೀಳಬೇಡಿ. ಯಾರಿಗೂ ಯಾವುದೇ ತೊಂದರೆ ಆಗ್ದಂಗೆ ನೋಡ್ಕೊಳ್ಳೋಕೆ ನಮ್ಮ ಬ- ಅಲ್ಲಿ ಬಂಧುಗಳಿದ್ದಾರೆ, ಅಣ್ಣ ತಮ್ಮಂದಿರಿದ್ದಾರೆ. ಪಂಜಾಬ್ ಮುನ್ನೂರು ಮೀಟರ್ ಇದೆ, ಲಾಹೋರಿಂದ ಬಾರ್ಡರ್ ಮುನ್ನೂರು ಮೀಟರ್ ಇದೆ. ಅಲ್ಲೇ ಯಾರಿಗೂ ಏನೂ ಆಗಕ್ಕೆ ಬಿಡಲ್ಲ ನಾವು. ಬೆಂಗಳೂರವರು, you are very safe, no need to worry at all. ನಮ್ಮ ಥರ ಬೇಜಾನ್ ಜನ ಇದ್ದಾರೆ ಅಲ್ಲಿ. ಎಲ್ಲರೂ ಬಹಳ ಆ, ದೃಢ ನಿರ್ಧಾರದಿಂದ ಕಾಯ್ಕೊಂಡಿದ್ದಾರೆ. ಯಾರು ಏನು ಚಿಂತೆ ಮಾಡಬೇಕಾಗಿಲ್ಲ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನನ್ನನ್ನು ಅಮ್ಮ ಎಷ್ಟು ಇನ್ಸಲ್ಟ್ ಮಾಡ್ಬಿಡ್ತು ಅಂತಂದರೆ ತುಂಬ ಇನ್ಸಲ್ಟ್, ನನ್ನ ಅಪಾರ್ಥ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಅವನು. ಅಲ್ಲ, ನನಗೇನೋ ತುಂಬ ವಯಸ್ಸಾಗ್ಬಿಟ್ಟಿದೆ, ಅದಕ್ಕೋಸ್ಕರ ಬಂದು ನಿಂತ್ಕೊಳ್ಳೋಕ್ಕಾಗಲ್ಲ, ಅಲ್ಲೇ ಕೂತ್ಕೊಳ್ಳಿ ಆಮೇಲೆ ಕರಿತೀವಿ ಅಂತ ಹೇಳಿದ್ದಾರೆ. ನಾವು ಇವರೆಲ್ಲರಿಗಿನ ಚಿಕ್ಕವನ್ರಿ, ನಾನು ತುಂಬ ಚಿಕ್ಕವನ್. ನನ್ನ ನಾನು ನೋಡಿದ್ರೆ ಗೊತ್ತಾಗಲ್ವ ನಿಮಗೆ? ಬಹಳ ಸಂತೋಷದ ದಿನ. ಮತ್ತೆ ನಮ್ಮ ಇವತ್ತು ನಮ್ಮ ದೇಶ ನಮಗೆ ಅನ್ನ ಕೊಡೋರು ರೈತರು. ಜೈ ಕಿಸಾನ್, ಜೈ ಜವಾನ್, ನಮ್ಮ ದೇಶ ಕಾಯೋರು. ಅವರ ಕೈಲಿ ನಮ್ಮ ಸಂತೋಷ್ ಅವರು, ರಾಮನಾರಾಯಣವರು ಈ ಟೀಸರ್ನ ಬಿಡುಗಡೆ ಮಾಡಿದಂದರೆ ಅವರು ಮೊದಲು ನಮ್ಮ ನಮಸ್ಕಾರ ಮಾಡ್ತೀನಿ. ಮತ್ತು ನಿಮ್ಮ ಸೇವೆ ಇದೆಯಲ್ಲ ಅಪಾರ, ಅದು ಅಪಾರ. ಅವರೆಲ್ಲ ಹೇಳಿದ್ದಾರೆ. ಇವತ್ತೆಲ್ಲ ಇವತ್ತು ನಮ್ಮ ದೇಶ ಗಡಿ ಕಾಯ್ತಾರೋ ಅದು ಆ ಪರಿಸ್ಥಿತಿಗಳೆಲ್ಲ ನಾವು ಟಿ ವಿ ನೋಡ್ತಾ ಇರ್ತೀವಿ ನಾವು. ಎಷ್ಟು ಅವರಿಗೆ ನಾವಾದ್ರೆ ಸ್ವಲ್ಪ ಬಿಸಿಲು ಅಯ್ಯೋ ಬಿಸಿಲಪ್ಪ ಅಂತೀವಿ, ಹೊಸ ಬಾಯಿ ಹರಕೆ ಅಂದ್ರೆ ನೀರು ಬೇಕಪ್ಪ ಅಂತೀವಿ. ಅಪ್ಪ ನೀರು ಏನು ಗೊತ್ತಿಲ್ಲದೆ ನಮ್ಮ ದೇಶ ಕಾಯ್ತಿದಾರಲ್ಲ, ಆ ಪುಣ್ಯಾತ್ಮರುಗಳೇ, ಅವರ ಪಾದಾರವಿಂದಗಳೇ ನಾನು ನಮಸ್ಕಾರ ಮಾಡ್ತೀನಿ.
ಮತ್ತು ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ, ಯಾಕೆಂದರೆ ಎಲ್ಲರೂ ಈ ಚಿತ್ರದ ಬಗ್ಗೆ ಮಾತಾಡಿದ್ದಾರೆ. ಇಲ್ಲಿ ಎಲ್ಲ ಶ್ರಮನೂ ಇದೆ ಇದರಲ್ಲಿ, ಒಬ್ಬೊಬ್ಬರ ಶ್ರಮ ಅಲ್ಲ, ಎಲ್ಲರ ಶ್ರಮ, ತಾಂತ್ರಿಕರ ಶ್ರಮ ಇರ್ಬೋದು, ಕಲಾವಿದರ ಶ್ರಮ ಇರ್ಬೋದು, ನಿರ್ಮಾಪಕರ ಶ್ರಮ ಇರ್ಬೋದು, ಪ್ರತಿಯೊಬ್ಬರ ಶ್ರಮ ಅಲ್ಲಿ ಎದ್ದು ಕಾಣ್ತಾ ಇದೆ, ಎದ್ದು ಕಾಣ್ತಾ ಇದೆ. ಇವರೆಲ್ಲ ನೋಡಿ, ಅದರಲ್ಲೂ ನಮ್ಮ ನಮ್ಮ ಕಲಾವಿದರಿದ್ದಾರಲ್ಲ, ಎಲ್ಲ ನಮ್ಮ ಆಪ್ತರೆಲ್ಲ, ಇವ್ರ ಜೊತೆಲೆಲ್ಲ ಸಾಕಷ್ಟು ಪಾತ್ರ ಮಾಡಿದ್ವಿ. ಅದ್ರಲ್ಲಿ ನಮ್ಮ ಮನು ನನಗೆ ಗೊತ್ತಿರಲಿಲ್ಲ, ನನಗೆ ಇಷ್ಟೊಂದು ಅವರು ಮಿಮಿಕ್ರಿ ಮಾಡ್ತಾರಂತ ಗೊತ್ತಿಲ್ಲ. ಮತ್ತು ಈ ಪಾ ಇದು ಇದೆಲ್ಲ ನೋಡ್ಬಿಟ್ರೆ, ಕಾಮಿಡಿ ನೋಡ್ಬಿಟ್ರೆ ಅವ್ರಿಗೆ ಇಂಥ ಒಳ್ಳೆ ಅಂತ ಸೀರಿಯಸ್ ಪಾತ್ರ ಮಾಡಿದ್ರೆ ಆ ಹೀರೋ ಹೀರೋ ಯಾವ ಹೀರೋಗೂ ಕಮ್ಮಿ ಇಲ್ಲ ರೀ ನಮ್ಮ ಹುಡುಗ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಭಗವಂತ ಇವ್ರಿಗೆ ಒಳ್ಳೆ ಹೇಳ್ತಾರಲ್ಲ, ಸುಮ್ಮನೆ ಒಂದು ಪೂರ್ತಿ ಅನ್ನ ಬೆಂದಿದೆಯಾ ನೋಡೋದು ಬೇಡ, ಒಂದು ಅಕ್ಕಿ ಕಾಳು ಒಂದು ನೋಡ್ಬಿಟ್ಟು ಸಾಕು, ಒಂದು ಅಗಲು ನೋಡಿದ್ರೆ ಸಾಕು ಬೆಂದ್ಬಿಟ್ಟಿದೆ ಅಂತ. ಈ ಚಿತ್ರ ನೋಡಿದ್ರೆ ಆಗತ್ತೆ ನಮಗೆ. ನನ್ಗೊಂದು ಸಂಕಟ ಏನಪ್ಪ ಅಂದರೆ ಇವ್ರ ಜೊತೆಲಿ ಪಾತ್ರ ಮಾಡೋಕ್ಕಾಗಲಿಲ್ಲಲ್ಲ ಅಂತ ಅಷ್ಟೇ. ನನ್ನ ಆಯಸ್ಸಿದ್ರೆ ಇವ್ರ ಜೊತೆ ಇವ್ರ ಜೊತೆ ಇನ್ನೊಂದು ಸರಿ ಹಾಲಾಡ್ ಪಾತ್ರ ಮಾಡ್ತೀನಿ ನನಗೆ. ಮತ್ತು ನಾನು ಹೆಚ್ಚಿಗೆ ಮಾತಾಡಲ್ಲ, ಯಾಕೆಂದ್ರೆ ಮಾತಾಡೋದಂತ ಇಷ್ಟೊಂದು ಮಾತಾಡ್ಬಿಟ್ಟಿದ್ದೀನಿ. ಈ ಚಿತ್ರ ಮರೆಯೋದಕ್ಕಾಗಲ್ಲ ಅನ್ನೋದಕ್ಕೆ ಒಂದು ಮಾತು ನೋಡಿ, ನಮ್ಮ ಸೀನಲ್ಲಿ ಒಂದು ಯೋಗರಾಜ್ ಭಟ್ರು ಹೇಳಿದ್ದಾರೆ, nobody can touch me. ನೀವು ನನ್ನ ಮುಟ್ಟಬಹುದು, ನನ್ನ ಮೈ ಮುಟ್ಟಬಹುದು, ನನ್ನ ತಲೆ ಮುಟ್ಬೋದು, ಕೈ ಮುಟ್ಬೋದು, ಆದರೆ ನನ್ನನ್ನು ಮುಟ್ಟಕ್ಕೆ ಸಾಧ್ಯ ಇಲ್ಲ ಅಂತ. ಎಂಥ ಸಂಭಾಷಣೆ ಅದು. ಅಂದರೆ ನನ್ನನ್ನು ಅಂದರೆ ಅದು ಆತ್ಮ, ಆತ್ಮನೇ ಪರಮಾತ್ಮ, ಪರಮಾತ್ಮನ ಯಾರು ಟಚ್ ಮಾಡೋಕ್ಕಾಗಲ್ಲ ಅಂಥ ಡೈಲಾಗ್ಸ್ ಮಾ ಬರೆದಿದ್ದಾರೆ ಅವರು. ಅದು ಮನಸ್ಸಲ್ಲಿ ಉಳಿಯುವಂಥದ್ದು. ಈ ಚಿತ್ರದಲ್ಲಿ ಎಂಥ ಮಾತದು. ಆದರೆ ಒಂದು ಮಾತ್ರ ನಿಜ, ಈ ಚಿತ್ರ ನಮ್ಮ ಇಡೀ ಏಳು ಕೋಟಿ ಅಭಿಮಾನಿಗಳು ಅನ್ನದಾತರ ಮನಸ್ಸನ್ನು ಮುಟ್ಟತ್ತೆ, ಖಂಡಿತ ಮುಟ್ಟತ್ತೆ. ಕುಲದಲ್ಲಿ ಕೀಳು ಯಾವುದು ಮೇಲೆ ಯಾವುದು ಇದೆಲ್ಲ ಇದು ಪ್ರತಿಯೊಂದು, ಯಾಕಂದರೆ ಸಂಭಾಷಣೆಯೂ ಆಗಿದೆ, ದೃಶ್ಯನೂ ಆಗಿದೆ. ನೀವೆಲ್ಲ ನೋಡಿದ್ರಿ ಟೀಸರು. ಮತ್ತು ಇದೇ ಇಪ್ಪತ್ತ್ಮೂರನೇ ತಾರೀಕು ಬಿಡುಗಡೆ ಆಗುತ್ತೆ. ಮತ್ತು ನಮ್ಮ ಗೆಳೆಯರ ಜೊತೆ ಮತ್ತೆ ಟೆಕ್ನಿಷಿಯನ್ ಮತ್ತೆ ಈ ಟೀಸರ್ಗೆ ಬಂದು ಇವ್ರ ಜೊತೆಯಲ್ಲೇ ಸೇರಿ ಆ ಟೀಸರ್ ಬಗ್ಗೆ ಮಾತಾಡೋದಕ್ಕೆ ನಮ್ಗೆ ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯ ಧನ್ಯವಾದಗಳು, ಪತ್ರಕರ್ತರಿಗೂ ಮಾಧ್ಯಮದವರು.
ಪ್ರೀತಿಯ ನಮ್ಮ ದೇಶ ಕಾಯುವ ಸೈನಿಕರಿಗೆ ತುಂಬ ಹೃದಯದ ಧನ್ಯವಾದಗಳು ಸರ್, ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು. ನಿಮ್ಮ ಜೊತೆ ನಮ್ಮ ಸಿನಿಮಾದ ಟ್ರೈಲರ್ ಲಾಂಚ್ ಮಾಡಿದ್ದು, ಕರ್ಸಿದ್ದಕ್ಕೆ ಸೀನಾ ಭೈ ಅವರಿಗೆ ವಿಶೇಷವಾಗಿ thanks. ಹಾಗೆ ನಮ್ಮ ಸಿನಿಮಾ ಶುರುವಾದ ಪ್ರತಿಯೊಬ್ಬರು ಪ್ರೀತಿಯ ಮಾಧ್ಯಮ ಮಿತ್ರರು, ಎಲ್ಲ ಪ್ರೀತಿಯ ಸ್ನೇಹಿತರು, ಹಿರಿಯರು, ಕಿರಿಯರು ಎಲ್ಲರೂ ಕೂಡ ಅವತ್ತಿಂದ ಇಲ್ಲಿವರೆಗೂ ಒಂದು ವಾರಕ್ಕಾಗಲಿ, ಎರಡು ದಿವಸಕ್ಕಾಗಲಿ, ತಿಂಗಳಿಗಾಗಲಿ ಪ್ರತಿಯೊಂದು ಪ್ರೆಸ್ ಮೀಟ್ ಏನೇ ಇದ್ರೂ ಕೂಡ ತುಂಬ ಸಪೋರ್ಟ್ ಮಾಡ್ಕೊ ಬಂದಿದ್ದೀರಾ. ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಮೊದಲಿಗೆ ಈ ಸಿನಿಮಾ ಸ್ಟಾರ್ಟಪ್ ಆಗಬೇಕು ಅಂತಂದರೆ ಮೊದಲಿಗೆ ನಮ್ಮ ನಿರ್ಮಾಪಕರು ನಮ್ಮ ಸಂತೋಷ್ ಸರ್ ಮತ್ತು ವಿದ್ಯಾಕ ಇಬ್ಬರು ಹೂ ಅಂದಿಲ್ಲ ಅಂದರೆ ಈ ಸಿನಿಮಾ ಅವತ್ತಿಂದಲೂ ಹೇಳ್ತಾ ಇದ್ದೀನಿ, ಇದು ಮೂವ್ ಆಗ್ತಿರ್ಲಿಲ್ಲ. ಅವರೇ ಮೇಯ್ನ್ ಬೇಸ್ಮೆಂಟ್.
ತುಂಬ ಖುಷಿಯಾಗುತ್ತೆ. ಅವ್ರು ನನ್ನ ಒಬ್ಬ ಹಳ್ಳಿ ಪ್ರತಿಭೆ ಕಾಮಿಡಿ ಕಿಲಾಡಿಯಲ್ಲಿ ನೋಡಿ ಒಬ್ಬ ಹೀರೋ ಬಂಡವಾಳ ಹಾಕ್ಬೇಕು ಅಂದ್ರೆ ತುಂಬ ಕಷ್ಟ ಇವತ್ತಿನದಲ್ಲಿ. ಇಷ್ಟು ದೊಡ್ಡ ಮಟ್ಟಕ್ಕೆ ಇಷ್ಟು ದೊಡ್ಡ ಸ್ಟಾರ್ ಕಾಸ್ಟ್ ಕೊಟ್ಟು ಜೊತೆಲಿ ಸೀನಾ ಭಯ್ಯ ಆಗಿರ್ಬೋದು, ನಮ್ಮ ಡ್ರ್ಯಾಗನ್ ಮಂಜು ಸರ್ ಆಗಿರ್ಬೋದು, ನಾಣಿ ಸರ್ ಜೊತೆ ಕಾಂಬಿನೇಷನ್ನು, ನಮ್ಮ ಮತ್ತೆ ಕರಿಸುಬ್ಬು ಸರ್ ಜೊತೆ, ನಮ್ಮ ಮತ್ತೆ ನಾಗೇಂದ್ರ ಸರ್ ಸರ್ ಜೊತೆ, ಮತ್ತು ಹರೀಶ್ ಸರ್ ಜೊತೆ, ನಮ್ಮ ಪ್ರೀತಿಯ ನಮ್ಮ ಮೌನ ಗುಡ್ಡಮನೆಯವರು, ಪ್ರತಿಯೊಬ್ಬರ ಜೊತೆ ತುಂಬ ಸ್ಕ್ರೀನ್ ಶೇರ್ ಮಾಡಿದ್ದೀನಿ. ಅದು ಅಲ್ಲದೆ ವಿಶೇಷವಾಗಿ ನಮಗೆ ಪ್ರೀತಿ ನಮ್ಮ ಹಿರಿಯ ಕಲಾವಿದರು ಉಮೇಶ್ ಅಣ್ಣ ಹಾಗೂ ಬ್ಯಾಂಕ್ ಜನಾರ್ದನ ಸರ್ ಕೈಲಿ ನಾನು ಸ್ಕ್ರೀನ್ ಶೇರ್ ಮಾಡಿದ್ದು ತುಂಬ ಖುಷಿಯಾಗುತ್ತೆ. ಆಮೇಲೆ ಶರತ್ ಲೋಹಿತಾಶ್ವ ಸರ್, ಸುಮ್ಮನೆ ಅಲ್ಲ ಅದು ಕಾಮಿಡಿ ಕಿಲಾಡಿಯಿಂದ ಬಂದು ಇಷ್ಟು ದೊಡ್ಡ ಸ್ಟಾರ್ ಕ್ಯಾಸ್ಟ್, ಇಷ್ಟು ದೊಡ್ಡ ಹಿರಿಯ ಕಲಾವಿದ್ರ ಜೊತೆ ಎಲ್ಲ ಆಕ್ಟ್ ಮಾಡೋದು ಅಂದರೆ ನಿಜವಾಗ್ಲೂ ಅವ್ರ ಹತ್ರ ಎಲ್ಲ ಕಲಿಯೋದಿರುತ್ತೆ. ಕಲ್ತಿದ್ದೀನಿ ಸಿನಿಮಾಯಿಂದ ಏನೇನು ಮಾಡಬೇಕು, ಹೆಂಗೆ ಹೆಂಗೆ ಮಾಡಬೇಕು ಅಂತ ತುಂಬ ಖುಷಿಯಾಗುತ್ತೆ. ಆಮೇಲೆ ಈ ಸಿನಿಮಾಕ್ಕೆ ಮೇಯ್ನ್ ನಮಗೆ ಗಾಡ್ ಫಾದರ್ ಅವತ್ತಿಂದನೂ ಹೇಳ್ತಾ ಇದ್ದೀನಿ, ಯೋಗರಾಜ್ ಭಟ್ ಸರ್ ಹಾಗೂ ನಮ್ಮ ಜಿ ಟಿ ವಿ ನಮ್ಮ ಶರಣಯ್ಯ ಸರ್ ಇಬ್ಬರು ನಮಗೆ ತುಂಬ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಅವರ ಬ್ಯಾನರು, ಕತೆ, ಸಾಹಿತ್ಯ ಪ್ರತಿಯೊಂದು ಕೂಡ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ ನಮ್ಮ ಇದ್ರ ಬಗ್ಗೆ ಹೇಳಿದರೆ ಎಷ್ಟು ಕಡಿಮೆ, ನಮ್ಮ ರಾಮನಾರಾಯಣ್ ಸರ್, ಟೈಸನ್, ಕ್ರ್ಯಾಕ್, ಸ್ನೇಹಿತರು, ಅಬ್ಬರ, ರಾಜಮಾರ್ತಾಂಡ ಸುಮಾರು ಸಿನಿಮಾ ಒಂದು ಐನೂರು ಸಾಂಗ್ಸ್ ಬರೆದಿದ್ದಾರೆ. ಆಮೇಲೆ ಒಂದು ಐವತ್ತು ಸಿನಿಮಾ ಡೈಲಾಗ್ ರೈಟ್ ಮಾಡಿದ್ದಾರೆ. ಅವ್ರ ಜೊತೆ ನನಗೆ ನಿಜವಾಗ್ಲೂ ಅವ್ರು ನಂಗೆ ಸಿಕ್ಕಿದ್ರು, ನಾನು ಅವ್ರಿಗೆ ಸಿಕ್ಕಿದ್ರು ಗೊತ್ತಿಲ್ಲ. ಆ ಭಗವಂತ ನಮ್ಮಿಬ್ಬರನ್ನ ಒಂದು ಮಾಡಿ ಈ ಸಿನಿಮಾ ಮಾಡಿ ಅಂತ ಭಗವಂತ ಮಾಡಿದ್ದಕ್ಕೆ ನಿಜವಾಗ್ಲೂ ವಿಶೇಷವಾಗಿ ಆ ದೇವ್ರಿಗೆ thanks ಹೇಳ್ತೀನಿ. ನಿಜವಾಗ್ಲೂ ಗೊತ್ತಿಲ್ಲ ನನಗೀಗೆಲ್ಲ ಕೆಲವ್ರನ್ನೆಲ್ಲ ಮಾತಾಡ್ಸೋಕ್ಕಾಗಲ್ಲ ಸರ್. ಚಿಕ್ಕದಾಗಿ ಯಾವುದೋ ಇಪ್ಪತ್ತು ಸೆಕೆಂಡ್ ವೀಡಿಯೋ ಮಾಡಿರ್ತಾರೆ, ಅವ್ರನ್ನ ನಾವು ಮಾತಾಡ್ಸೋಕ್ಕಾಗಲ್ಲ. ಏ ನಾನು ಡೈರೆಕ್ಟ್ರು ಅಂದ್ಬಿಡ್ತಾರೆ ಅವ್ರು ಬೆಳಿಗ್ಗೆ ಎದ್ರೆ. ಇಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಇದ್ರೆ ಇವತ್ತು ಮಗು ಥರ ಎರಡು ಗಂಟೆಗೆ ಹೋಗಿ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಇನ್ನೂ ಸಿ ಜಿ ವರ್ಕ್ ಆಗ್ತಿದೆ ಅದಾಗ್ತಿದೆ ಅಂತ ಹೇಳ್ತಾನೆ ಇರ್ತಾರೆ. ಸರ್ ನಿಮ್ಮ ಪಾಡಿ ನೀವು ಅಡುಗೆ ಮಾಡ್ಕೊಳ್ಳಿ ಸರ್, ನಾವೇನು ಊಟ ಹಂಚ್ಬೇಕು ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದೀವಿ ಹೊರಗಡೆ. ಪಾಪ ಮೌನವರು ನೆನ್ನೆಲ್ಲ ಪ್ರಮೋಷನ್ ಎಲ್ಲ ಮಾಡ್ಕೊಬಂದು ಕಾಲೇಜ್ಗಳೆಲ್ಲ ಎಲ್ಲೋದ್ರೂ ಕೇಳೋದು ಒಂದೇ, ಏನು ಇಷ್ಟೊಂದು ಪ್ರಮೋಷನ್ ಮಾಡ್ತಾ ಇದ್ದೀರಾ, ಇಷ್ಟೊಂದು ಪ್ರಮೋಷನ್ ಮಾಡ್ತಾ ಇದ್ದೀರಾ ಅಂತ. ನಾವು ಮಾಡಿರೋ ಕಂಟೆಂಟ್ ಮೇಲೆ ನಂಬಿಕೆ ಇಟ್ಟು ಇಷ್ಟೊಂದು ಪ್ರಮೋಷನ್ ಮಾಡ್ತಿದ್ದೀವಿ. ಎಲ್ಲೋ ಒಂದು ಪರ್ಸೆಂಟ್ ನಂಬಿಕೆ ಇಲ್ಲ ಅಂದ್ರೆ ನಾವು ಇಷ್ಟು ಪ್ರಮೋಷನ್ ಮಾಡ್ತಿರಲ್ಲ, ಇಷ್ಟು ಇಷ್ಟು ಪ್ರೆಸ್ ಮೀಟು ಇಡ್ತಿರಲ್ಲ, ಇಷ್ಟೇನು ನಾವು ದೊಡ್ಡ ಮಟ್ಟಕ್ಕೆ ಏನೂ ಮಾಡ್ತಿರಲ್ಲ. ನಾವು ಮಾಡಿರೋ ಕೆಲಸದ ಮೇಲೆ ತುಂಬ ನಂಬಿಕೆ ಇಟ್ಟೆ ಇಷ್ಟೊಂದೆಲ್ಲ ನಾವು ಮಾಡ್ತಿರೋದು. ಹಂಗಾಗಿ ಸಪೋರ್ಟು ಯಾವಾಗಲೂ ನಮ್ಮ ಮೇಲೆ ಇರಲಿ, ಈ ಸಿನಿಮಾದ ಮೇಲೆ ಇರಲಿ ಅಂತ ಹೇಳ್ತೀನಿ. ಮತ್ತೊಮ್ಮೆ ಇದೇ ತಿಂಗಳು ಇಪ್ಪತ್ತ್ಮೂರು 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 ಎಲ್ಲ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಇದನ್ನು. ಇದೇ ತಿಂಗಳು ಇಪ್ಪತ್ತ್ಮೂರು, ಇನ್ನು ಹದಿಮೂರು ದಿನ ಅಷ್ಟೇ ಬಾಕಿ, ಇಷ್ಟೇ ಜಾಸ್ತಿ ರೀಚ್ ಮಾಡಿ ಸರ್ ಡೇಟ್ನ ಅಂತ ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ, thank you.
Manu actually ನಮ್ಮೆಲ್ರಿಗೂ ಗೊತ್ತಿರೋ.
ಎಲ್ಲರಿಗೂ ನಮಸ್ಕಾರ. ಮೊದಲನಾಗಿ ನನ್ನ ಪ್ರೀತಿಯ ಯೋಧರಿಗೆ ಜೈ ಹಿಂದ್ ಸರ್. ಸೊ ತುಂಬ ಖುಷಿ ಆಗ್ತಿದೆ, ಅಂದರೆ ನರ್ವಸ್ ಕೂಡ ಆಗ್ತಿದೆ, ಯಾಕಂದರೆ ತುಂಬ ರೆಸ್ಪೆಕ್ಟ್ಫುಲ್ ಆಗಿ ಊರ್ ಮುಂದೆ ನಮ್ಮ ಟ್ರೇಲರ್ ರಿಲೀಸ್ ಆಗಿ ತುಂಬ ಖುಷಿ ಆಯಿತು. ಅದರಲ್ಲೂ ಇವಾಗ ನಮಗೆ ಗೊತ್ತಿರೋ ಹಾಗೆ ತುಂಬ ತುಂಬ ಇಶ್ಯೂಸ್ ಫೇಸ್ ಮಾಡಿದ್ದೀವಿ. ಆ, ನಮ್ಮ ಮೋದಿ ಅವರಿಂದ ನಾವು ಅದನ್ನು ಫೇಸ್ ಮಾಡಿದ್ದಕ್ಕೆ ಸಹ ಒಂದು ಖುಷಿ ಇದೆ. ಸೊ ಅದ್ರ ಮಧ್ಯೆ ನಮ್ಮ ಟ್ರೇಲರ್ ರಿಲೀಸ್ ಅಂತ ಹೇಳುವಾಗ ಒಂದು ಸ್ವಲ್ಪ ಟೆನ್ಷನ್ ಇತ್ತು ಏನಾಗುತ್ತೋ ಏನೋ ಅಂತ, ಬಟ್ ಖುಷಿ ಆಯಿತು ಇವತ್ತಿನ ನ್ಯೂಸ್ ಕೇಳಿ. ಆ್ಯಂಡ್ ನಮ್ಮ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದರೆ ಅದ್ಭುತವಾಗಿ ಬಂದಿದೆ. ಆ್ಯಂಡ್ ಒಂದು ಎಂಟರ್ಟೈನ್ಮೆಂಟ್ ಪವರ್ ಪ್ಯಾಕ್ಟೇ ನೋಡ್ಬೋದು ಅಂತ ಹೇಳ್ಬೋದು. ಇಲ್ಲಿ ನೋಡ್ ನೋಡ್ತಾ ಇರ್ಬೋದು ಎಲ್ಲರ ನಮ್ಮ ಒಂದು ಒಂದೊಂದು ರೀತಿ ಅಲ್ಲಿ ಒಂದು ಟೆರರ್ ಆದರೆ ಇಲ್ಲಿ ಫನ್ ಇದೆ, ಇಲ್ಲಿ ರೊಮ್ಯಾನ್ಸ್ ಇದೆ. ಸೊ ಒಂದು ಎಲ್ಲ ಒಂದು ಬಂಚಲ್ಲಿ ನಾವು ಕಾಣೋಕ್ ಸಿಗ್ಬೋದು. ಸೊ ನಾನಂತೂ ತುಂಬ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ, ಯಾಕಂದರೆ ಇಪ್ಪತ್ತ್ಮೂರಕ್ಕೆ ನಮ್ಮ ಸಿನಿಮಾ ತೆರೆ ಮೇಲೆ ಬರ್ತಾ ಇದೆ. ನನ್ನ ಫಸ್ಟ್ ಸಿನಿಮಾ, ಅದೇ ನನ್ನ ಮೊದಲ ಹೆಜ್ಜೆ ನಂದಾಗಿರ್ಲಿ ಮನೋದಾಗಿರ್ಲಿ, ತುಂಬ ಎಕ್ಸೈಟ್ಮೆಂಟ್ ಆಗಿ ಇದೆ ಆ್ಯಂಡ್ ನರ್ವಸ್ ಕೂಡ ಇದೆ. ಸೊ ನೋಡೋಣ ಹೇಗೆ ರೆಸ್ಪಾನ್ಸ್ ಬರುತ್ತೆ ಅಂತ. ಜನರ ಪ್ರೀತಿನೂ ಹಾಗೆ ಸಿಗ್ತಾ ಇದೆ. ಪ್ರಮೋಷನ್ಸಲ್ಲಿ ನಾವು ತುಂಬ ನೋಡಿದ್ದೀವಿ, ತುಂಬ ಇಷ್ಟಪಟ್ಟು ನೋಡ್ತೀವಿ ಅಂತಾನೂ ಹೇಳಿದ್ದಾರೆ. ಆ್ಯಂಡ್ ಹಂಡ್ರೆಡ್ ಪರ್ಸೆಂಟ್ ಶೋರ್ ಅವರೆಲ್ಲ ಇಷ್ಟಪಡುವಂಥ ಒಂದು ಸಿನಿಮಾ ಅಂತಲೇ ಹೇಳ್ತೀನಿ. So thank you so much.
ಎಲ್ಲರಿಗೂ ನಮಸ್ತೆ. ಮತ್ತು ನಮ್ಮ ಯೋಧರು ಏನು ಬಂದವರೆ ಅವ್ರಿಗೆ ದೊಡ್ಡ ಸಲ್ಯೂಟ್ ನನ್ನ ಕಡೆಯಿಂದ ಬೀಳಲೇಬೇಕು, ನಮ್ಮ ತಂಡದ ಕಡೆಯಿಂದ. ಯಾಕೆಂದರೆ ರಾಮನಾರಾಯಣ ಸರ್ ಹೇಳ್ಬಿಟ್ಬಿಟ್ಟು ಏನು ಮಾತಾಡೋದು ಗೊತ್ತಾಗ್ತಾ ಇಲ್ಲ ಅಂದ್ಬಿಟ್ಟು ನನಗೂ ಅಷ್ಟೇ ನನಗೆ ಆಗ್ಬಿಡ್ತು. ಯಾಕಂದರೆ ಒಂದು ಚಿಕ್ಕ ಒಂದು ಡ್ರೆಸ್ಸಿನ ಬಗ್ಗೆ ಒಂದು ವಿಷಯ ಹೇಳಿದ್ರು, ಯಾವಾಗಲೂ ಯೂನಿಫಾರ್ಮ್ ರೆಡಿ ಇರಬೇಕು, ಯಾವಾಗ ಕರೀತಾರೆ ಅಂತ ಗೊತ್ತಾಗಲ್ಲ, ಎನಿ ಟೈಮ್ ಹೋಗಲೇಬೇಕು ಅಂತ. ಆದರೆ ನಾವು ಹಂಗಿಲ್ಲ, ಅಲ್ಲಿ ಫಂಕ್ಷನ್ ಹೋಗೋ ಡ್ರೆಸ್ಸು, ಇಲ್ಲಿ ಹೋಗೋ ಡ್ರೆಸ್ಸು, ಆ ಥರ ಚೂಸ್ ಮಾಡ್ತಾ ಇರ್ತೀವಿ. ಅವ್ರ ಲೈಫಲ್ಲಿ ಚೂಸಿಂಗೇ ಇಲ್ಲ, ಎನಿ ಟೈಮ್ ಯಾವಾಗಲೂ ಅವ್ರ ಜೀವನ ಇಡ್ತಾ ಇರ್ತಾರೆ ನಮಗೋಸ್ಕರ. ಸೊ ದೊಡ್ಡ ಧನ್ಯವಾದ. ಮತ್ತು ನಾವು ಯೋಧರಿಂದ ಆಶೀರ್ವಾದ ಪಡೆದಿದ್ದೀವಿ ಈ ಸಿನಿಮಾ ಗೆಲ್ಲೋದಕ್ಕೆ. ಆ, ಅದೇ ಥರ ಕರ್ನಾಟಕ ಜನತೆಯನ್ನು ನಮ್ಮನ್ನು ಈ ಸಿನಿಮಾ ಮೂಲಕ ಏನು ತಂಡ ನಿಮ್ಮನ್ನು ನಂಬಿದೆ ಕೈ ಬಿಡಲ್ಲ ಅಂತ ನನಗೆ ತುಂಬ ದೊಡ್ಡ ಆಶ್ವಾಸನೆ ಇದೆ. Thank you.
ಒಳ್ಳೆ.
ಮೊದಲಿಗೆ ದೇಶವನ್ನು ಕಾಯುವಂಥ ನಮ್ಮ ಸೈನಿಕರು, ಅದರಲ್ಲೂ ನನ್ನ ಜೊತೆ ಹುಟ್ಟಿ ಬೆಳೆದವರು, ಜೊತೆಯಲ್ಲಿ ಇದ್ದಂಥ ಸ್ನೇಹಿತರನ್ನೇ ಇವತ್ತೊಂದು ದಿವಸ ನಾನು ಈ- ಈ ಒಂದು ಸ್ಥಳಕ್ಕೆ ಕರೆಸಿದ್ದೀನಿ. ಬನ್ನಿ ಅಂದಾಗ ಅವರು ಖುಷಿಯಿಂದ ಬಂದು ನಮ್ಮ ಟೀಸರ್ನ ರಿಲೀಸ್ ಮಾಡಿ ಎಲ್ಲರಿಗೂ ಒಂದು ಆಲ್ the best ಹೇಳವ್ರೆ. ಅದು ಭಾಳ ಸಂತೋಷ. ತುಂಬ ನಿಮ್ಮಂಥ ಸ್ನೇಹಿತರುಗಳನ್ನ ಪಡೆಯೋಕೆ ನಾನೇ ಒಂದು ಪುಣ್ಯ ಮಾಡಿದ್ನೇನೋ ಅನಿಸುತ್ತೆ. ಅದೇ ರೀತಿಯಾಗಿ ಈ- ಈ Kuladalli Keelyavudo ಚಿತ್ರ, ಇದರಲ್ಲಿ ಖಳನಾಯಕನಾಗಿ ನಾನು ನಟನೆ ಮಾಡಿದ್ದೀನಿ. ಆ ಒಂದು ಅವಕಾಶವನ್ನು ನಾನು ಕೊಟ್ಟವರು ನಮ್ಮ ಸ್ನೇಹಿತರಾದಂಥ ಸಂತೋಷ್ ಸರ್. ಯಾಕಂದರೆ ನಮ್ಗೆ ಹಳೆ ಸ್ನೇಹಿತರವರು ಆದ್ರೂ ಈ ಒಂದು ಪಾತ್ರ ನೀನು ಮಾಡ್ತೀಯ ಅಂದ್ಬಿಟ್ಟು ನನ್ನ ಹುಡ್ಕೊಂಡು ಚನ್ನಪಟ್ಟಣಕ್ಕೆ ಬಂದು ನೀನು ಮಾಡಲೇಬೇಕು ಅಂತ ನನ್ಗೆ ಹೇಳಿದ್ರು. ಅದೇ ರೀತಿಗೆ ಆ ಒಂದು ಪಾತ್ರಕ್ಕೆ ಏನು ಮಾಡ್ಬೋದು ಅಂತ ಹೇಳ್ಕೊಟ್ಟವರು ನಮ್ಮ ನಾರಾಯಣ ರಾಮನಾರಾಯಣ ಸರ್. ಭಾಳಷ್ಟು ಸ್ನೇಹಿತರಾಗಿ ಇದ್ದೀವಿ. ಈ ಒಂದು ಚಿತ್ರಕ್ಕೆ ಎಷ್ಟು ಎಫೆಕ್ಟ್ ಆಗಬೇಕು, ಹೊಸ ಕಲಾವಿದರಿಂದ ಹಿಡಿದು ಹಳೆ ಕಲಾವಿದರಿಂದ ಹಿಡಿದು ಪ್ರತಿಯೊಬ್ಬರು ಈ ಚಿತ್ರದಲ್ಲಿ ಮಾಡಿದ್ದೀವಿ. ಈ ಚಿತ್ರ ಸಕ್ಸಸ್ ಆಗಬೇಕು. ದಯಮಾಡಿ ಎಲ್ಲರೂ ಥಿಯೇಟ್ರಿಗೆ ಹೋಗಿ ಈ ಚಿತ್ರನ ವೀಕ್ಷಣೆ ಮಾಡಿ ಚಿತ್ರನ ಗೆಲ್ಸ್ಕೊಡಿ ಅಂತ ತಮ್ಮನ್ನೆಲ್ಲ ಕೇಳಿದಂತ ನನ್ನ ಮಾತು ಮುಗಿಸ್ ಮುಗಿಸ್ಕೊಡ್ತಾ ಇದ್ದೀನಿ. Thank you.
ಈ ಚಿತ್ರದಲ್ಲಿ ನಾನು ಒಬ್ಬ ಎನ್ ಜಿ ಒ ನಡೆಸುವಂಥ ವ್ಯಕ್ತಿಯ ಪಾತ್ರ ಮಾಡ್ತಾ ಇದ್ದೀನಿ. ಮುಖ್ಯವಾದ ಕಾರಣ ಈ ಚಿತ್ರ ಮಾಡೋದಕ್ಕೆ ಅಂದರೆ ರಾಮನಾರಾಯಣ್ ಅವರು ತುಂಬ ಹಳೆಯ ಸ್ನೇಹಿತರು. ಅವ್ರ ಜೊತೆ ಯಾವತ್ತೂ ವರ್ಕ್ ಮಾಡೋಕ್ಕೆ ಅವಕಾಶನೇ ಸಿಕ್ಕಿರಲಿಲ್ಲ. ಕನ್ನಡ ಚಿತ್ರರಂಗದಲ್ಲಿ ನೋಡಿದಂಥ ಅದ್ಭುತವಾದಂಥ ಬರಹಗಾರರು ಆ್ಯಂಡ್ ಒಳ್ಳೆ ಸ್ಕ್ರೀನ್ ರೈಟರು, ಒಳ್ಳೆ ಡೈಲಾಗ್ ರೈಟರು, ಒಳ್ಳೆ ನಿರ್ದೇಶಕರು. ಇವ್ರ ಜೊತೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಗ್ತಾ ಇಲ್ವಲ್ಲ ಅನ್ನೋವಾಗ ತುಂಬ ವರ್ಷಗಳಾದ್ಮೇಲೆ ಅವರು ಕರೆ ಮಾಡಿ ಈ ಥರದ್ದೊಂದು ಪಾತ್ರ ಇದೆ, ಗೆಸ್ಟ್ ಅಪಿಯರೆನ್ಸ್ ಅಂತ ಅನ್ಕೊಳ್ತಿರೋ ಅಥವಾ ಒಂದು ಸಣ್ಣ ಪಾತ್ರ ಅನ್ಕೊಳ್ತಿರೋ ಅಥವಾ ಬಟ್ ನೀವು ನಮ್ಮ ಚಿತ್ರದಲ್ಲಿ ಇರಬೇಕು ಅಂತ ಅಷ್ಟೇ ಪ್ರೀತಿಯಿಂದ ಕರೆದ್ರು. ಆ್ಯಂಡ್ ಸಂತೋಷ್ ಸರ್ ಒಬ್ಬ ನಿರ್ಮಾಪಕರು ಒಬ್ಬ ಕಲಾವಿದರನ್ನ ಕರೆದಾಗ ಈ ಆ್ಯಂಡ್ ಒಬ್ಬ ಕಲಾವಿದನಾಗಿ ನಾವು ಯಾವಾಗಲೂ ಹುಡುಕ್ತಾ ಇರ್ತೀವಿ ಒಳ್ಳೆ ಪಾತ್ರಗಳಿಗೆ. ಸೊ ಇಂಥ ಒಂದು ಒಳ್ಳೆ ಪಾತ್ರ ಆ್ಯಂಡ್ ಮುಖ್ಯವಾಗಿ ಆ ಟೈಟ್ಲ್ ನನಗೆ ಇಷ್ಟ ಆಯಿತು, ಕುಲದಲ್ಲಿ ಕೀಳ್ಯಾವುದು ಅಂತ ಒಂದು ಟೈಟ್ಲು, ಅಂತ ಒಳ್ಳೆ ಕಲಾವಿದರಿದ್ದಾರೆ ಎಲ್ರೂ. ಆ್ಯಂಡ್ ಮೌನ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಒಂದೆರಡು ಎಕ್ಸ್ಪ್ರೆಷನ್ಸ್ ಅಂತೂ ನಾನು ತುಂಬ ಅವಕಾಶ ಸಿಗಲಿಲ್ಲ ಮನು ಅವ್ರ ಜೊತೆ ಮೌನ ಅವ್ರ ಜೊತೆ ಕೆಲಸ ಮಾಡೋದಕ್ಕೆ, ಕೆಲವೇ ಸೀನ್ಗಳಿತ್ತು. ಬಟ್ ಈಗ ಟ್ರೈಲರ್ ನೋಡಿದಾಗ ತುಂಬ ಒಬ್ಬ ಪ್ರೇಕ್ಷಕನಾಗಿ ತುಂಬ ಖುಷಿ ಕೊಡ್ತಾ ಇದೆ ಎಕ್ಸ್ಪ್ರೆಷನ್ಸು. ನಾಗೇಂದ್ರ ಅವ್ರು ಹೇಳಿದಾಗೆ ಮನು ಅವ್ರ ಕಾಮಿಡಿ ಅಲ್ಲದೆ ಆ್ಯಕ್ಷನ್ ಇರ್ಬೋದು ಆ್ಯಂಡ್ ಏನೋ ಎಮೋಷನ್ಸ್ ಇರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಟ್ರೈಲರ್ ಮೂಡಿ ಬಂದಿದೆ. ರಾಮನಾರಾಯಣ್ ಸರ್ ತುಂಬ ಗ್ಯಾಪ್ ಆಗಿದೆ ಅನ್ಸುತ್ತೆ ಮಧ್ಯ ಅಲ್ವಾ ಈ ನಿಮ್ಮ ನಿರ್ದೇಶನದ್ದು, ಬಟ್ ಈ ಚಿತ್ರದಲ್ಲಿ ಎಲ್ಲನೂ ಪ್ಯಾಕ್ ಮಾಡಿ ತರ್ತಾ ಇದ್ದೀರಾ. ಆ್ಯಕ್ಷನ್ನು, ಡ್ರಾಮಾ, ಎಮೋಷನ್ಸು, ಪ್ರೀತಿ, ಒಳ್ಳೆ ಹಾಡುಗಳು, ಮನೋಮೂರ್ತಿಯವರ ಹಾಡುಗಳಿದೆ ಎಲ್ಲ. ಅಂದರೆ ಇಂಥ ಒಂದು ಒಳ್ಳೆ ಟೀಮ್ ಜೊತೆ ಬರ್ತಾ ಇದ್ದೀವಿ. ಒಳ್ಳೆ ಹೃದಯ ಇರುವಂಥ ಸಿನಿಮಾದಲ್ಲಿ ಸಿನಿಮಾದಲ್ಲಿ ನಾನು ಒಬ್ಬ ಒಂದು ಪಾತ್ರ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋದು ಖುಷಿ ಆಗ್ತಾ ಇದೆ. ಮುಖ್ಯವಾಗಿ ಇವತ್ತು ಯೋಧರು ಬಂದಿರೋದು ನಿಜವಾಗ್ಲೂ ನಿಮ್ಮೆಲ್ಲರಿಗೂ ಬಿಗ್ ಸಲ್ಯೂಟ್. ಆ್ಯಂಡ್ ನಿಜವಾಗ್ಲೂ ಎಲ್ಲರೂ ಜೋರಾದ ಚಪ್ಪಾಳೆ ತಟ್ಟಬೇಕು. ಆ್ಯಂಡ್ ಖುಷಿಯಾಗಿದೆ. ಆ್ಯಂಡ್ ಇಡೀ ಚಿತ್ರತಂಡದಕ್ಕೆ ಚಂದ ತಂಡಕ್ಕೆ ನನ್ನ ಕಡೆಯಿಂದ ಆಲ್ the best.
ಇಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಆಗ್ತಾ ಇರೋಂಥವ್ರು ಏನ್ ಹೇಳ್ತಾರೆ?
ಎಲ್ರಿಗೂ ನಮಸ್ತೆ. ಡೈರೆಕ್ಟ್ರು ನಾವು ಒಂದೇ ಏರಿಯಾದಲ್ಲಿದ್ದವರು, ಇದೀವಿನೂ ಕೂಡ ಈಗಲೂ. ಅವಾಗ ಅವಾಗ ರೇಗಿಸ್ತಾ ಇರ್ತೀನಿ, ಏನು ಸರ್ ಒಂದೇ ಏರಿಯಾದಲ್ಲಿದ್ದು ನಮಗೊಂದು ಅವಕಾಶ ಕೊಡಲ್ಲ ಅವಕಾಶ ಕೊಡಲ್ಲ ಅಂತ. ಯಾವುದೇ ಬಟ್ ಅದು ಬಿಟ್ಟು ಈಗ ಕೊಡ್ಲಿ ಕೊಡದೇ ಇರಲಿ, but we are very good friends. ಎಲ್ಲೇ ಆದರೂ ಬರೀ ಸಿನಿಮಾ ಬಗ್ಗೆನೇ ಅಷ್ಟೇ ಚರ್ಚೆ. ನಾನು ಹೇಳ್ತೇನೆ, ನೋಡಿ ಸರ್ ನೀವು ಎಂಥ ರೈಟ್ರು, ನಿಮಗೆ ಈ ರೀತಿ ಒಳ್ಳೊಳ್ಳೆ ಅವಕಾಶ ಬರಬೇಕು ಅನ್ನೋದು, ಅವರು ಇದೇ ರೀತಿ ಹೇಳೋದು. ಬಟ್ ಈ ಸಿನಿಮಾದಲ್ಲಿ ಅದು ನನ್ನ ಆಸೆ ಒಂದು ಪೂರೈಸಿದ್ರು. ನಿಜವಾಗ್ಲೂ thank you sir, Ramanarayan sir. ಈ ಟ್ರೈಲರಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಸಿನಿಮಾ ಯಾವ ಒಂದು ರೇಂಜಲ್ಲಿದೆ ಅಂತ. ಮನು ಅವರು ಬಂದು ಬರೀ ಕಾಮಿಡಿ ಅಷ್ಟೇ ಅಲ್ಲ, ಆ್ಯಕ್ಷನ್ಗೂ ಸಹಿ, ಎಮೋಷನಲ್ಗೂ ಸಹಿ, ಎಲ್ಲ ಥರ ಒಂದು ಪಾತ್ರ ಮಾಡಬಲ್ಲೆ ನಾನು ಅನ್ನೋದು ಈ ಒಂದು ಟ್ರೈಲರಲ್ಲಿ ಕಾಣುತ್ತೆ. ನಾನು ಡಬ್ಬಿಂಗ್ ಟೈಮಲ್ಲಿ ಹೋದಾಗ್ಲೂ ಒಂದಷ್ಟು ವಿಜುವಲ್ಸ್ ಎಲ್ಲ ತೋರಿಸಿದ್ರು ಡೈರೆಕ್ಟ್ರು, ತುಂಬ ಚೆನ್ನಾಗಿದೆ. ಆಮೇಲೆ ಬಹಳಷ್ಟು ಪಾತ್ರಗಳು ಬಂದು ಹೋಗುತ್ತವೆ ಎಲ್ಲ ಸೀನಿಯರ್ ಆರ್ಟಿಸ್ಟ್ ಜೊತೆ.
ಸೀನಿಯರ್ ಆರ್ಟಿಸ್ಟ್ ಜೊತೆ ನಾನು ಈಗ ಮಾಡ್ತಾ ಇರೋದು ಇನ್ನೂ ಖುಷಿ.
ಅವರಿಗೆ ಸೀನಿಯರ್ ಅಂತ ಅನ್ಸ್ಕೊಳಕ್ ಇಬ್ಬರಿಗೂ ಇಷ್ಟ ಆಗ್ತಾ ಇಲ್ಲ.
ಇಲ್ಲ, ಅದೇ ನಾನು ಟೆಕ್ನಿಕಲಲ್ಲಿ ಸೀನಿಯರ್ ಸರ್. ಎಡಿಟರ್ ಆಗಿ ನಾನು ಚಿಕ್ಕ ವಯಸ್ಸಿಂದಾನೇ ಎಡಿಟರ್ ಆಗಿ ಬಂದೆ ನಾನು. ಆ, ಎಲ್ಲ ಚೆನ್ನಾಗಿದೆ. ಆಮೇಲೆ ನಾನು ಆ್ಯಕ್ಚುಲಿ ಇನ್ನೂ ನನ್ಗೆ ಭಾಳ ಇಷ್ಟ ಆಗಿದ್ದು ಮನು ಮನು ಅವ್ರು ಬಂದಿರಲ್ಲ ಕ್ಯಾಮ್ರಾಮನ್ನು. ಆ್ಯಕ್ಚುಲಿ ಫೋಟೋಗ್ರಫಿ, ಆಮೇಲೆ ಬ್ಯಾಕ್ಗ್ರೌಂಡ್ ಸ್ಕೋರು, ಆಮೇಲೆ ಟ್ರೈಲರ್ ಕಟ್ ಮಾಡಿದಂಥ ಎಡಿಟರು ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಯಾಕಂದರೆ ಬರೀ ಇಲ್ಲಿ ನಾವೇನು ನಾವು ಆರ್ಟಿಸ್ಟ್ಗಳು ಓಕೆ, ನಾವೆಲ್ಲರೂ ಮಾತಾಡ್ತೀವಿ, ಬಟ್ ಅದನ್ನು ಯಾವ ರೀತಿ ನಮಗೆ ನಮ್ಮನ್ನು ತೋರಿಸ್ತಾರೆ, ಯಾವ ರೀತಿ ವಿಜುವಲೈಸ್ ಮಾಡ್ತಾರೆ, ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಲಿ ಕಟ್ಸ್ ಆಗಲಿ, ಅವ್ರನ್ನೂ ನೆನೆಸ್ಕೊಬೇಕು ಈ ಟೈಮಲ್ಲಿ. ಆಮೇಲೆ ಎಲ್ಲಗಿನ ನಮ್ಮ ಸೋಲ್ಜರ್ಸ್ ಬಂದಿರೋದು, ಬಿಗ್ ಸಲ್ಯೂಟ್ ಸರ್. ನಿಜವಾಗ್ಲೂ ಖುಷಿ ಆಗುತ್ತೆ, ಭಾಳ ಎಮೋಷನ್ ಕೂಡ ಆಗುತ್ತೆ. ಇಪ್ಪತ್ತ್ಮೂರನೇ ತಾರೀಕು ಸಿನಿಮಾ ರಿಲೀಸ್ ಇದೆ. ದಯವಿಟ್ಟು ಎಲ್ಲರನ್ನು ಈ ಒಂದು ಅದ್ಭುತ ಸಿನಿಮಾನ ಗೆಲ್ಸೇ ಗೆಲ್ಲಿಸ್ತೀರಿ ಅಂತ ಒಂದು ನಂಬಿಕೆ ಇದೆ. ಕನ್ನಡ ಜನತೆ ಒಳ್ಳೆಯ ಕಂಟೆಂಟ್ ಇರೋ ಸಿನಿಮಾನ ಗೆಲ್ಸೇ ಗೆಲ್ಲಿಸ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.
ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದ ಎಲ್ಲ ಹಿರಿಯರಿಗೆ ಕಿರಿಯರಿಗೆ ನಮ್ಮ ತಂಡದ ಪರವಾಗಿ ನಮಸ್ಕಾರ ಹೇಳ್ತೀನಿ. ವಿಶೇಷವಾಗಿ ನಮ್ಮ ಇವತ್ತು ಟ್ರೇಲರ್ನ ರಿಲೀಸ್ ಮಾಡಿದಂಥ ದೇಶ ಕಾಯೋ ವೀರ ಯೋಧರು, ನಿಮ್ಮ ಪ್ರಾಣವನ್ನೇ ಒತ್ತೆ ಇಟ್ಟು ನಮ್ಮನ್ನೆಲ್ಲ ಕಾದಿದ್ದೀರಿ. ನಿಮ್ಮೆಲ್ಲರಿಗೂ ನಮ್ಮ ಶಿರಸಾಷ್ಟಾಂಗ ನಮಸ್ಕಾರ. ತುಂಬ ಸಂತೋಷದ ವಿಚಾರ. ಟೀಸರು ಟ್ರೈಲರು ಅದು ಇದು ಅಂದಾಗ ಯಾರಾದರೂ ಒಬ್ರು ಬಂದೇ ಬರ್ತಾರೆ, ಹುಡುಕ್ತಾ ಇರ್ತೀವಿ. ನಮಗಿಂತ ಹಿರಿಯರು ಅನುಭವ ಇರೋರು ಬಂದು ಆಶೀರ್ವಾದ ಮಾಡಲಿ ಅಂತ. ನೀವು ಬಂದಿರೋದು ನಮಗೆ ನಿಜವಾಗ್ಲೂ ಖುಷಿ, ತುಂಬ ಸಂತೋಷ ಕೊಟ್ಟಿದೆ. ಮತ್ತೊಮ್ಮೆ ಧನ್ಯವಾದಗಳು. ಈಗ ಕತೆ ಬಗ್ಗೆ, ನಮ್ಮ ಯೋಗರಾಜ್ ಸರ್ ಬಗ್ಗೆ, ನಿರ್ಮಾಪಕರು ನಿರ್ದೇಶಕರುಗಳ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ನಮ್ಮೆಲ್ಲರ ಶ್ರಮ ಸಾರ್ಥಕ ಆಗಬೇಕು ಅಂದರೆ ನೀವೆಲ್ಲರೂ ಒಂದು ಇಪ್ಪತ್ತ್ಮೂರನೇ ತಾರೀಕು ಮಾರ್ನಿಂಗ್ ಶೋ ಸಿನಿಮಾ ನೋಡಿ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲಿರಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಈಗ ತಾನೇ ಸಿಹಿ ಸುದ್ದಿ ಹೇಳಿದ್ರು, ಕದನ ವಿರಾಮ ಅಂತ. ಆ, ಬಹಳ ಸಂತೋಷದ ಸುದ್ದಿ. ಈ ಕದನ ವಿರಾಮದ ದಿನ ನಮ್ಮ ಕುಲದಲ್ಲಿ ಕೀಳ್ಯಾವುದೋ ಟೀಸರ್ ಬಿಡುಗಡೆ ಆಗ್ತಾ ಇದೆ. ಇದೇ ಇಪ್ಪತ್ತ್ಮೂರಕ್ಕೆ ಥಿಯೇಟ್ರಿಗೆ ಬರ್ತಾ ಇದೆ. ಸಿನಿಮಾದಲ್ಲಿ ನಾವೆಲ್ಲ ಕಲಾವಿದರು ಏನು ಕಷ್ಟಪಟ್ಟಿದ್ದೀವಿ ಅನ್ನೋದನ್ನ ಒಂದೊಂದು ತುಣುಕು ನೀವು ಈಗ ಟೀಸರಲ್ಲಿ ನೋಡಿದ್ದೀರಾ. ಎಲ್ಲರಿಗೂ ಒಂದು ಇಷ್ಟವಾಗುವಂಥ ಸಿನಿಮಾ ಅಂತ ನಾನಾದರೂ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ಮಾತಾಡೋದಕ್ಕೆ ಏನೂ ಇಲ್ಲ, ಯಾಕೆಂದರೆ ಆಲ್ರೆಡಿ ಪ್ರೆಸ್ ಮೀಟಲ್ಲಿ ಎಲ್ಲ ಮಾತಾಡಿದ್ವಿ. ಆ, ನಾಣಿ, ನಾನು, ಮಡೆನೂರು ಮನು ದಿನ ಗುದ್ದಾಡ್ಕೊಂಡು ಒಂದು ಇಪ್ಪತ್ತೆರಡು ದಿನ ವರ್ಕ್ ಮಾಡಿದ್ದೀವಿ. ಅವರೆಲ್ಲ ಇನ್ನೂ ಜಾಸ್ತಿ ವರ್ಕ್ ಮಾಡಿದ್ದಾರೆ.
ಯೋಗರಾಜ್ ಸರ್ಗೆ ಮತ್ತೆ ರಾಮ್ ಸರ್ಗೆ ಮತ್ತೆ ಮನುಗೆ thanks ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಆಲ್ the best. ಪಾ.
ಮಾಧ್ಯಮ ಮಿತ್ರರಿಗೆ ಮತ್ತು ನನ್ನ ಫ್ರೆಂಡ್ ಸರ್ಕಲ್ ಎಲ್ಲ ಬಂದಿದ್ದಾರೆ. ಸೊ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಸೊ ಇಲ್ಲಿವರೆಗೆ ಬಂದಿದ್ದೀರಾ. ಸೊ ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ಫೈನಲಿ ಒಂದು ಟ್ರೈಲರ್ ರಿಲೀಸ್ ಮಾಡಿದ್ದೀವಿ. ಸೊ ಇದು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ನಮಗೂ ಇಷ್ಟ ಆಗಿದ್ದಕ್ಕೆ ಇದನ್ನು ಫೈನಲೈಸ್ ಮಾಡಿ ನಿಮ್ಮ ಮುಂದೆ ತಂದಿದ್ದೀವಿ. ಸೊ ಇದಕ್ಕೆ ವರ್ಕ್ ಮಾಡಿರುವಂಥ ಎಲ್ಲ ಟೆಕ್ನಿಷಿಯನ್ಸ್, ಆ್ಯಕ್ಟರ್ಸ್ಗಳಿಗೆಲ್ಲ ನನ್ನ ನಮನಗಳು. ಏಕೆಂದರೆ ಅವರು ತುಂಬ ಚೆನ್ನಾಗಿ ನಟನೆ ಮಾಡಿದ್ದಕ್ಕೆ ಮತ್ತು ಅದಕ್ಕೆ ಆ, ಬೆನ್ನೆಲುಬಾಗಿ ನಿಂತು ನಮ್ಮ ಯೋಗರಾಜ್ ಸರು ಮತ್ತು ಇಸ್ಲಾವುದ್ದೀನ್, ಮನೋಮೂರ್ತಿ ಸರು ಮತ್ತು ನಮ್ಮ ಶರಣೆ ಶರಣಯ್ಯ ಸರ್, ಇವರೆಲ್ಲ ತುಂಬ ಜೊತೆಲಿ ನಿಂತು ಇಲ್ಲಿವರೆಗೆ ಬರ್ಲಿಕ್ಕೆ ಕಾರಣ. ಸೊ ಅಂತ ಒಂದು ದೊಡ್ಡ ದೊಡ್ಡ ಆ, ತಲೆಗಳಿದೆ. ಅದ್ರ ಜೊತೆಗೆ ನನಗೆ ತುಂಬ ಇಷ್ಟವಾದ ತ ತಬಲನಾಣಿ ಸರು, ಕರಿಸುಬ್ಬ ಸರು, ಹರೀಶ್ ಹರೀಶ್ ರಾಜ್ ಸರ್ ಮತ್ತು ನಾಗರಾಜ ಅರಸ್ ಸರ್, ಸೊ ಮತ್ತು ನನ್ನ ಫೇವ್ರೇಟ್ ಡ್ರ್ಯಾಗನ್ ಮಂಜು ಅವರು ಮತ್ತು ಸೀನಾಬಾಯಿ. ಸೊ ಇವರೆಲ್ಲ ಎಫರ್ಟು ತುಂಬ ಚೆನ್ನಾಗಿದೆ. ಸೊ ನನಗೆ ಆ್ಯಸ್ ಎ ಪ್ರೊಡ್ಯೂಸರ್ ಆಗಿ ತುಂಬ ಖುಷಿಯಾಗಿದೆ. ಸೊ ಸಮಾಧಾನ ತಂದಿದೆ. ಸೊ ಜೊತೆಗೆ ಸಿನಿಮಾನು ನೋಡಿದ್ದೀನಿ ನಾನು. ಆರ್ ಆರ್ ಆದ್ಮೇಲೆ ನೋಡಿಲ್ಲ. ಸೊ ವಿತೌಟ್ ಆರ್ ಆರ್ ತುಂಬ ಇಷ್ಟ ಆಯಿತು ನನಗೆ. ಸೊ ಇದಕ್ಕೆಲ್ಲ ಕಾರಣಕರ್ತರು, ತುಂಬ ಚೆನ್ನಾಗಿ ಬರಲಿಕ್ಕೆ ಕಾರಣಕರ್ತರು, ಅಂದರೆ ನನಗೆ ಇಷ್ಟ ಆಗೋಕ್ಕೆ ಕಾರಣ, ಆ, ಅಂದ್ರೆ ಚೆನ್ನಾಗಿ ಇಷ್ಟ ಆಗೋಕ್ಕೆ ತುಂಬ ಪ್ರಯತ್ನ ಪಟ್ಟಿರುವಂಥ ನಮ್ಮ ಡೈರೆಕ್ಟರ್ ಸರು. ಸೊ ತುಂಬ ಎಫರ್ಟ್ ಹಾಕಿ ರಾತ್ರಿ ಹಗಲು ಕೂತು ಕೆಲಸ ಮಾಡಿದ್ದಾರೆ. ಸೊ ಅವ್ರ ಎಫರ್ಟು ನನಗೆ ಮಾತ್ರ ಗೊತ್ತು, ಮನುಗೆ ಮಾತ್ರ ಗೊತ್ತು. ಸೊ ತುಂಬ ಸ್ನೇಹಜೀವಿ, ಒಳ್ಳೆ ಮನುಷ್ಯ. ಸೊ ಇಂಥ ಮ- ಇಂಥವ್ರ ಜೊತೆ ನಾನು ವರ್ಕ್ ಮಾಡಿದ್ದು ತುಂಬ ಖುಷಿ ಆಗುತ್ತೆ. ಸೊ ಇವರು ಎಲ್ಲ ನಾರ್ಮಲ್ ಆಗಿ ಡೈರೆಕ್ಟರ್ಸ್ ಅಂದ್ರೆ, ಸೊ ಒಬ್ಬ ಪ್ರೊಡ್ಯೂಸರ್ ಜೊತೆ ಕಿತ್ಕೊಂಡು ತಿನ್ನೋದೇ ನೋಡ್ತಿರ್ತಾರೆ, ಎಷ್ಟು ದುಡ್ಡು ಬರುತ್ತೆ, ಇಲ್ಲ ಕಮಿಷನ್ನು, ಇಲ್ಲ ಇನ್ನೊಂದು. ಸೊ ಬಟ್ ಹಾನೆಸ್ಟ್ ಆಗಿ ಹೇಳ್ತೀನಿ, ಅವ್ರು ಇದ್ದಾರೆ ಅಂತ ನಾನು ಹೇಳ್ತಿಲ್ಲ. ಸೊ ರಿಯಲಿ ತುಂಬಾ ಒಂದು ಹ- ತುಂಬಾ ಹಾರ್ಡ್ಲಿ ಜೆನ್ಯೂನ್ ಪರ್ಸನ್ ಅವರು. ಸೊ ಅವ್ರಿಗೆ ಒಳ್ಳೇದಾಗಬೇಕು. ಸಿನಿಮಾ ಇದು ಗೆದ್ರೆ ಸೊ ನಾನು ಒಬ್ಬನಿಗೆ ಅಲ್ಲ, ಅದು ನನಗೆ ದುಡ್ಡು ಬರುತ್ತೆ ಹೋಗುತ್ತೆ, ಅದು ನೆಕ್ಸ್ಟು. ಸೊ ಒಂದು ಒಳ್ಳೆ ಹೆಸರು ನಮ್ಮ ಡೈರೆಕ್ಟರ್ಗೆ ಬರಬೇಕು. ಹಾಗೆ ನನ್ನ ಪ್ರೀತಿಯ ತಮ್ಮ ಆ, ಮಡೆನೂರ್ ಮನು. ಸೊ ಒಳ್ಳೆ ಟ್ಯಾಲೆಂಟ್ ಇದೆ. ಸೊ ಅದು ಬಿಟ್ಟರೆ ನಾನು ಏನು ನೋಡಿಲ್ಲ ಅವರಿಂದ. ಸೊ ಪರ್ಸನಲಿ ತುಂಬ ಒಳ್ಳೆ ಟ್ಯಾಲೆಂಟೆಡ್. ನೋಡಿದ್ದೀರಾ ನೀವು ಎಷ್ಟೆಷ್ಟು ಕಷ್ಟಪಟ್ಟು ಕಾಲೇಜು, ಸ್ಕೂಲು, ಅಂಗಡಿ, ಬಾರು, ಮತ್ತೆ hotels, bus stop, bus stand ಎಲ್ಲ ಕಡೆ. ಈಗಿನ ಕಾಲದಲ್ಲಿ ಯಾವ ಯಾವ ಹೀರೋಗಳು ಆ ಥರ ಮಾಡ್ತಾರೆ? ಆ ಥರ ಮಾಡಕ್ ನಾನು ನಾನಂತೂ ನೋಡಿಲ್ಲ ಇಲ್ಲಿವರೆಗೂ. ಸೊ ಯಾರು ಯಾವ ಹೀರೋ ಮಾಡದೇ ಇರೋ ಕೆಲಸಗಳೆಲ್ಲಾನು ಒಂದೇ ಥರ, ಯಾವುದೇ ಥರ ಈಗೋಸ್ ಇಟ್ಕೊಳ್ಳೋದಲ್ಲೇ, ನಾನು ಯಾವುದು ಮಾಡಿ ಅಂತಲೂ ಹೇಳಿಲ್ಲ. ಬಟ್ ಅವರೇ ಪರ್ಸನಲ್ ಆಗಿ ಗೆಲ್ಲಬೇಕು ಅನ್ನೋ ಒಂದು ಆ ತುಡಿತ ಇದೆಯಲ್ಲ, ಸೊ ಅದಕ್ಕೆ ನಾನು ತುಂಬಾ ಅಪ್ರಿಷಿಯೇಟ್ ಮಾಡ್ತೀನಿ ಮನುನ. ಸೊ ಇದೇ ತರ ಇದೊಂದೇ ಸಿನಿಮಾ ಅಲ್ಲ, ಅವರಿಗೆ ಮುಂದಿನ ಸಿನಿಮಾಗಳಲ್ಲೂ ಇದೇ ತರ ಮಾಡಿ ಅಂತಾನೆ ನಾನು ಯಾವಾಗಲೂ ಅಡ್ವೈಸ್ ಮಾಡ್ತೀನಿ. ಪ್ರೊಡ್ಯೂಸರ್ ಜೊತೆ ನಿಲ್ಬೇಕಾಗಿರೋದು ನಿಜವಾಗಿಯೂ ಒಬ್ಬ ಡೈರೆಕ್ಟರ್ ಮತ್ತೆ ಹೀರೋ ಮತ್ತೆ ಹೀರೋಯಿನ್. ಸೊ ನನ್ನ ಅದೃಷ್ಟಕ್ಕೆ ನನ್ನ ಜೊತೆ ಎಲ್ಲ ಆರ್ಟಿಸ್ಟ್ಗಳು ನಿಂತಿದ್ದಾರೆ. ತಬಲಾ ನಾಣಿ ಸರ್ ಕರೆದಾಗೆಲ್ಲ ಬಂದಿದ್ದಾರೆ ಪ್ರೀತಿಯಿಂದ. ಸೊ ನಮ್ಮ ಮನೆಗೂ ಬಂದ್ರು, ಮದುವೆಗೆ ಬಂದ್ರು. ಸೊ ಹಾಗೆ ನಮ್ಮ ಮೌನ ಮಡೆ ಸೊ ಮೌನ ಗುಡ್ಡೆ ಮನೆ, ಸಾರಿ. ಸೊ ಮೌನ ಅವರು ಅವರು ಎಷ್ಟು ಒಳ್ಳೆ ಆಕ್ಟರ್ ಅನ್ನೋದು ಆಲ್ರೆಡಿ ಸೀರಿಯಲ್ ಅಲ್ಲಿ ಮೂರರಿಂದ ನಾಲ್ಕು ವರ್ಷ ಸೀರಿಯಲ್ ಅಲ್ಲಿ ಅವರು ಅಪ್ರೂವ್ ಮಾಡಿದ್ದಾರೆ ಆಲ್ರೆಡಿ ರಾಮಾಚಾರಿ ಅನ್ನೋ ಸೀರಿಯಲ್ ಅಲ್ಲಿ. ಸೊ ಅವರು ವೆರಿ ಡಿಸರ್ವ್ಡ್ ಒಂದು ಒಳ್ಳೆ ಚಾನ್ಸು, ಒಂದು ಸಿನಿಮಾ ಅವ್ರಿಗೆ ಆಲ್ರೆಡಿ ಆಫರ್ಸ್ಗಳು ಬರ್ತಾನೆ ಇದೆ. ಸೊ ಮುಂದೆ ಅವರು ಒಂದು ಒಳ್ಳೆ ದೊಡ್ಡ ಹೀರೋಯಿನ್ ಅಂದ್ರೆ ದೊಡ್ಡ ಮಟ್ಟಕ್ಕೆ ಬೆಳೆಯೋ ಎಲ್ಲ ಒಂದು ಆ, ಇದು ಕಾಣ್ತಾ ಇದೆ. ಸೊ ಅವ್ರಿಗೆ ಒಳ್ಳೇದಾಗ್ಲಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಕ್ಯೂಟಾಗಿ ಕಾಣ್ತಾರೆ ಸೀರಿಯಲ್ ಅಲ್ಲಿ. ನನ್ನನ್ನು ಅವರು ಅಣ್ಣ ಅಂತ ಕರೆದಿದ್ದಾರೆ, ನನ್ಗೆ ಯಾವಾಗ್ಲೂ ಅವ್ರ ತಂಗಿಯಾಗಿ ಉಳ್ಕೊಳ್ತಾರೆ. ಸೊ ಅವ್ರಿಗೆ ಒಳ್ಳೇದಾಗ್ಬೇಕು, ಆಸ್ ಎ ಬ್ರದರ್ ಅವ್ರಿಗೆ ತುಂಬಾ ಒಳ್ಳೇದಾಗ್ಲಿ ಅಂತ ಆಶಿಸ್ತೀನಿ. ಸೊ ಕರಿಸುಬ್ಬ ಸರ್, ನಿಮ್ಮ ಪ್ರೀತಿ ವಿಶ್ವಾಸ ನಾನು ಯಾವತ್ತೂ ಮರೆಯಲ್ಲ. ಸೊ ನಮ್ಮ ಸೆಟ್ಟಲ್ಲೂ ಅಷ್ಟೇನೆ ತುಂಬಾ ಪ್ರೀತಿ ತೋರಿಸಿದ್ದಾರೆ ಕರಿ. ಮತ್ತೆ ನಮ್ಮ ತಬಲನಾಣಿ ಸರ್, ನಮ್ಮ as a friend Harish sir ನನಗೆ ತುಂಬಾ ಆಸ್ ಎ ಫ್ರೆಂಡ್ ಆಗಿ ತುಂಬಾ ಜೊತೆಲಿ ನಿಂತಿದ್ದಾರೆ. ಸೊ ನರ ನಾಗೇಂದ್ರ ಅರಸ್ ಅವರು ಅವರ ಸೀನಿಯರು, ಆಕ್ಚುಲಿ ಅವ್ರ ತಂದೆ ಕಾಲದಿಂದಲೂ ನೋಡ್ತಾ ಇದ್ದೀವಿ. ಸೊ ಅಂತ ಒಂದು ಒಳ್ಳೆ ಪ್ರತಿಭೆಗಳ ಜೊತೆ ಕೆಲಸ ಮಾಡಿರೋದು ನನ್ನ ಪುಣ್ಯ.
ಇರ್ತಕ್ಕಂಥ ಹಿರಿಯರಿಗೆ, ಪತ್ರಕರ್ತರಿಗೆ, ಮಿತ್ರರಿಗೆ ಮತ್ತು ನಮ್ಮ ಸಿನಿಮಾ ದಲ್ಲಿ ಆ್ಯಕ್ಟ್ ಮಾಡಿರ್ತಕ್ಕಂಥ ಪ್ರತಿಯೊಬ್ಬ ಹಿರಿಯ ಕಲಾವಿದರು, ಚಿಕ್ಕ ಕಲಾವಿದರು ಎಲ್ಲರಿಗೂ ನನ್ನ ಧನ್ಯವಾದಗಳು. ಇವತ್ತು ನಮ್ಮ ಸಿನಿಮಾ ಇಪ್ಪತ್ತ್ಮೂರನೇ ತಾರೀಕು ಇದೇ ತಿಂಗಳು ಬಿಡುಗಡೆ ಆಗ್ತಾ ಇದೆ. ಆದಷ್ಟು ಬೇಗ ಒಂದು ಟ್ರೈಲರ್ ಲಾಂಚ್ ಮಾಡಬೇಕಾಗಿತ್ತು. ಅದಕ್ಕೆ ಪ್ರಯತ್ನಗಳು ನಡೀತಾ ಇರೋ ಯತ್ನದಲ್ಲೇ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ವಾರ್ ಸ್ಟಾರ್ಟ್ ಆಯಿತು. ಸೊ ಆ ವಾರ್ ನಡೀತಾ ಇದ್ದಂಗೆ ಒಂದು ಆತಂಕ ನಮ್ಮಲ್ಲೂ ಶುರುವಾಯಿತು. ನಾವು ನಿರ್ಮಾಪಕರು ಮಾತಾಡ್ತಾ ಇದ್ವಿ, ಈಗ ಟ್ರೈಲರ್ ಬಿಡುಗಡೆ ಮಾಡೋಣವಾ ಬೇಡವಾ ಅಂತ. ಆ ಆತಂಕ ಹೇಗಿತ್ತು ಅಂದರೆ, ನಾವು ನಮ್ಮ ಸಿನಿಮಾದ ಹಿರಿಯರನ್ನೆಲ್ಲ ವಿಚಾರಿಸ್ತಾ ಇದ್ವಿ, ಹೇಗೆ ಹೇಗೆ ಹೇಗಿರುತ್ತೆ ಪರಿಸ್ಥಿತಿಗಳು ಅಂತ. ಎಲ್ಲರೂ ಧೈರ್ಯ ಕೊಟ್ಟಿದ್ದು ಒಂದೇ, ಏನೇ ಆಗಲಿ ಒಳ್ಳೇದಕ್ಕೆ ಒಳ್ಳೇದೇ ಆಗುತ್ತೆ, ಒಳ್ಳೆ ಪ್ರಯತ್ನ ಇದೆ, ನೀವು ಮಾಡಿ ಮುನ್ನುಗ್ಗಿ ಅಂತ. ಸೊ ನಾವು ನಮ್ಮ ನಿರ್ಮಾಪಕರಿಬ್ಬರು ತೀರ್ಮಾನ ತೊಗೊಂಡು ಟ್ರೈಲರ್ ಲಾಂಚ್ ಮಾಡೋಣ, ಡೇಟ್ ಅನೌನ್ಸ್ ಮಾಡಿದ್ದೀವಿ, ನಮ್ಮ ಸಿನಿಮಾನ ತೆರೆಗೆ ತರೋಣ, ಏನು ಅಂದ್ಕೊಂಡಿದ್ದೀವೋ ಆ ಡೇಟ್ಗೆ ಬರೋಣ ಅಂತ. ಸೊ ಕೋಇನ್ಸಿಡೆಂಟ್ಲಿ ಇವತ್ತು ನಮ್ಮ ಟ್ರೈಲರ್ ಲಾಂಚ್ ಆಗ್ತಾ ಇದೆ. ಇದೇ ಟೈಮ್ಗೆ ಬರ್ತಿದ್ದ ಹಾಗೆ ಒಂದು ಒಳ್ಳೆ ಸಿಹಿ ಸುದ್ದಿ ನಮ್ಮ ನಿರ್ಮಾಪಕರೇ ನನಗೆ ಫಸ್ಟ್ ಹೇಳಿದ್ದು, ವಿಧಾನ ಇದು ಕದನ ವಿರಾಮ ತಗೊಂಡಿದ್ದಾರೆ ಅಂತ. ಸೊ ಇದು ಕೇಳಿ ಬಹಳ ಖುಷಿ ಆಯಿತು.
ಸೊ ನನಗೆ ಕದನ ವಿರಾಮ ಆಗಿದ್ದು ಖುಷಿ ಅನ್ನೋದಕ್ಕಿಂತ ನಮ್ಮ ಟ್ರೈಲರ್ ರಿಲೀಸ್ ಆಗೋ ದಿವಸ ಒಂದು ಇನ್ಸಿಡೆಂಟ್ ಆಗಿದ್ದು ಖುಷಿ ಆಗ್ತಾ ಇದೆ. ಜೊತೆಗೆ ನಮ್ಮ ಪ್ರತೀಕಾರ ಏನಿತ್ತು ಅದನ್ನ ತೀರಿಸ್ಕೊಂಡಿದ್ದಾರೆ, ಅದರೊಂದು ಖುಷಿ ಇದೆ. ಆ, ಹಾಗೆ ನಮ್ಮ ಜನರಿಗೆ ಆ, ನಾವು ಏನು ಒಂದು ಹೊಸದಾಗಿ ಒಂದು ಮನರಂಜನೆ ಕೊಡಬೇಕು ಅನ್ನೋ ಒಂದು ಆತಂಕ, ಒಂದು ಖುಷಿಯಲ್ಲಿ ನಾವಿದ್ದೀವಿ. ಆ ಒಂದು ಖುಷಿನ ಹಂಚ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಸಮಯ ಆಯಿತು ಅನ್ನೋದು ಇವತ್ತು ಬಹಳಷ್ಟು ಖುಷಿಗಳ ಈ ಒಂದು ಸಮಯ ಖುಷಿ ಕೊಡ್ತಾ ಇದೆ. ಇಲ್ಲಿ ಆ್ಯಕ್ಚುಲಿ ನಾನು ನಿರ್ದೇಶಕ ಈ ಚಿತ್ರಕ್ಕೆ ಬಹಳ ಮಾತಾಡಬೇಕು, ಆದರೆ ನಾನು ಟ್ರೈಲರ್ ತೋರ್ಸಾದ್ಮೇಲೆ ಜಾಸ್ತಿ ಮಾತಾಡಬಾರ್ದು ಅಂತ ನಾನು ಅನ್ನಿಸ್ತಾ ಇದೆ. ಸಿನಿಮಾ ಮಾತಾಡಬೇಕು, ನಮ್ಮ ಕೆಲಸ ಮಾತಾಡಬೇಕು. ನಿರ್ಮಾಪಕರು ಜವಾಬ್ದಾರಿ ಕೊಟ್ಟು ಒಂದು ಕೆಲಸ ಮಾಡೋಕ್ಕೆ ನಮ್ಮನ್ನು ವಹಿಸಿದಾಗ ಅಲ್ಲಿ ಯೋಗರಾಜ್ ಭಟ್ರು, ಆ, ಶರಣಯ್ಯ ಅವರು, ಇನ್ನು ನಮ್ಮ ತಂಡದಲ್ಲಿರ್ತಕ್ಕಂಥ ಹಿರಿಯರು ಕೆಲವರು, ಸೊ ಎಲ್ಲರೂ ಸೇರಿ ಒಂದು ಜವಾಬ್ದಾರಿ ನನಗೆ ಕೊಟ್ಟಾಗ ಆ, ಎಷ್ಟು ನಾನು ಜವಾಬ್ದಾರಿಯಿಂದ ಈ ಕೆಲಸ ಮಾಡಿದ್ದೀನಿ ಅನ್ನೋದು ಈಗ ಒಂದು ಸಣ್ಣ ಟ್ರೈಲರಲ್ಲಿ ಕಾಣುತ್ತೆ. ಸಿನಿಮಾ ನೋಡಿದಾಗ ಅದು ಹತ್ತು ಪಟ್ಟು ಹೆಚ್ಚಾಗೇ ಇರುತ್ತೆ ಅನ್ನೋದು ನನ್ನ ಒಂದು ನಂಬಿಕೆ. ಖಂಡಿತವಾಗಿ ಜನ ಯಾಕೆ ಬರಬೇಕು, ಈ ಸಿನಿಮಾ ನೋಡಬೇಕು ಅನ್ನೋದು ಹೇಳ್ತಿದ್ರು. ಆ, ಮನರಂಜನೆ ಒಂದೇ ಉದ್ದೇಶ ಅಲ್ಲ. ಸೊ ಎಷ್ಟೋ ಒಂದಷ್ಟು ಮೆಸೇಜ್ಗಳು ತಿಳ್ಕೊಳ್ಳೋದಿರುತ್ತೆ. ಅಂದರೆ ನಾವು ಜೀವನದಲ್ಲಿ ಪಾಠ ಕಲಿಯೋದು ಎಷ್ಟೋ ಇರ್ತವೆ. ಒಂದು ಚಿತ್ರ ನೋಡಿ ಎಷ್ಟೋ ಬದಲಾವಣೆಗಳು ಎಷ್ಟೋ ಜನರ ಜೀವನದಲ್ಲಿ ಆಗಿದೆ. ಹಾಗೆ ನಮ್ಮ ಕಥೆಯಲ್ಲೂ ಒಂದು ಒಂದು ಒಳ್ಳೆ ಉದ್ದೇಶ ಇದೆ, ಜನರು ತಿಳ್ಕೊಳ್ಳೋ ಅಂಥದ್ದಿದೆ. ಅದು ಯೋಗರಾಜ್ ಭಟ್ರು ಮಾಡಿದಂತಹ ಒಂದು ಕಥೆಯಲ್ಲಿ ತುಂಬ ಅದನ್ನ ಸಿನಿಮಾ ನೋಡಿದಾಗಲೇ ನಿಮ್ಗೆ ಅರ್ಥ ಆಗುತ್ತೆ. ತುಂಬ ಒಳ್ಳೆ ಒಂದು ಪಾಯಿಂಟ್ ಇಟ್ಟು ಒಂದು ಕತೆ ಮಾಡಿದ್ದಾರೆ. ಒಂದು ಮನರಂಜನೆ ಕೂಡ ಅದರಲ್ಲಿ ತುಂಬಿ ಅದನ್ನು ಹೇಗೆ ಜನರಿಗೆ ಕೊಡಬೇಕು ಅನ್ನೋ ಥರ ನಮ್ಮ ಇಡೀ ತಂಡ ಕೆಲಸ ಮಾಡಿದ್ದೀವಿ. ತುಂಬ ಅದ್ಭುತವಾಗಿ ಬಂದಿದೆ. ಇದೇ ಇಪ್ಪತ್ತ್ಮೂರನೇ ತಾರೀಕು ಸಿನಿಮಾ ತೆರೆಗೆ ಬರ್ತಾ ಇದೆ. ಆ,